ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ for the very first time ನಮ್ಮ ಯೂಟ್ಯೂಬ್ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಇದು ವೆರಿ ಇಂಪಾರ್ಟೆಂಟ್ ಅಪ್ಡೇಟ್. ಇದು ಕರ್ನಾಟಕ ವಿಧಾನಸಭೆಯಿಂದ ಬಂದಿರತಕ್ಕಂಥ ಒಂದು ಸುತ್ತೋಲೆ ಇದು. ಇದು ಆಲ್ರೆಡಿ ಸೊ ಹದಿಮೂರನೇ ತಾರೀಕಲ್ಲೇ ಜನರೇಟ್ ಆಗಿದೆ. ಬಟ್ ಆಲ್ಮೋಸ್ಟ್ ಈಗ ಎಲ್ಲ ಕಡೆ ಇದು ವೈರಲ್ ಆಗ್ತಾ ಬರ್ತಾ ಇದೆ. ನಮ್ಮ ರಾಜ್ಯದ ಸರ್ಕಾರಿ ನೌಕರಿಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟ್ ಇದು. ಎಲ್ಲವನ್ನ ಹೇಳ್ಬಿಡ್ತೀನಿ ಏನಿದೆ ಅಂತ. ನೋಡಿ, ಇಲ್ಲಿ ಮೊದಲನೇ ಪ್ಯಾರಾಗ್ರಾಫ್ ಹೇಳ್ತಾರೆ, ಕರ್ನಾಟಕ ಸರ್ಕಾರಿ ನೌಕರರ ಕಡ್ಡಾಯ ಜೀವ ವಿಮಾ, ಕಂಪಲ್ಸರಿ ಲೈಫ್ ಇನ್ಸೂರೆನ್ಸ್, ಅದು ಕಡ್ಡಾಯ ಜೀವ ವಿಮಾ ನಿಯಮಗಳು ಸಾವಿರದ ಒಂಬೈನೂರ ಐವತ್ತೆಂಟಕ್ಕೆ ತಿದ್ದುಪಡಿ ಮಾಡಿ. ಸೊ ನೈನ್ಟೀನ್ ಫಿಫ್ಟಿ ಏಟ್ಲಿ ಒಂದು ಏನು ಆ್ಯಕ್ಟ್ ಇತ್ತು ಅದಕ್ಕೆ ಕರೆಕ್ಷನ್ ಮಾಡಿದ್ದಾರೆ. ಈಗ ಆರ್ಥಿಕ ಇಲಾಖೆ ಹೊರಡಿಸಿರ್ತಕ್ಕಂಥ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಧಿಸೂಚನೆ ಸಂಖ್ಯೆ, ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ನಲ್ಲಿ ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಅದರ ಒಂದು ಸಂಖ್ಯೆ ನಿಮಗೆಲ್ಲ ಗೊತ್ತೇ ಇದೆ. ಸೊ ಪ್ರತಿಯೊಂದು ಸರ್ಕಾರಿಯ ನೋಟಿಫಿಕೇಷನ್ಗೆ ಒಂದೊಂದು ಸಂಖ್ಯೆ ಅಂತ ಇರುತ್ತೆ. ಐವತ್ತು ವರ್ಷ ಮೀರದ, ಅರ್ಥ ಮಾಡ್ಕೊಳ್ಳಿ, ಐವತ್ತು ವರ್ಷ ಮೀರದ ಎಲ್ಲ ಹಂತದ ಅಧಿಕಾರಿಯಾಗಿರ್ಬೋದು, ನೌಕರರಾಗಿರ್ಬೋದು, ಅವರ ಹುದ್ದೆಗೆ ಅನ್ವಯವಾಗುವ ವೇತನ ಶ್ರೇಣಿಗೆ ಪಾವತಿಸಬೇಕಾದ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದಲ್ಲಿ, ಸೊ ಆಫೀಸರ್ಸ್ ಇರಲಿ ಇಲ್ಲ ಎಂಪ್ಲಾಯೀಸ್ ಇರಲಿ, ಸೊ ಡಿಪೆಂಡ್ ಅಪಾನ್ ಅವರು ಏನು ಪ್ರತಿ ತಿಂಗಳು ವೇತನವನ್ನು ತಗೊಳ್ತಾರೆ, ಸೊ ಅದಕ್ಕೆ ಸೊ ಅನ್ವಯವಾಗ್ತಕ್ಕಂಥ ವೇತನ ಶ್ರೇಣಿಗೆ ಸೊ ಎಷ್ಟನ್ನು ಅವರು ಮಾಸಿಕ ಕನಿಷ್ಠ ವಿಮಾ ಕಂತುಗಳಾಗಿ ಪಾವತಿ ಮಾಡಬೇಕು. ಜೊತೆಗೆ ಏನಾದರೂ ಪಾವತಿ ಮಾಡ್ತಕ್ಕಂಥ ವಿಚಾರದಲ್ಲಿ ಕಡಿಮೆ ಇದ್ದಲ್ಲಿ, ಆ ವಿಮಾ ಕಂತುಗಳು ಕಡಿಮೆ ಇದ್ದಲ್ಲಿ ಕಡ್ಡಾಯವಾಗಿ ವಿಮೆ ಪಡೆಯುವಂತೆ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆ ತಿಳಿಸಲಾಗಿತ್ತು ಅಂತ. ಆಲ್ರೆಡಿ ಅವರು ಸೊ ಕಳೆದ ವರ್ಷನೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆ ಇದ್ರ ಬಗ್ಗೆ ಹೇಳಿದರು. ಬಟ್ ಈಗೇನಾಗಿದೆ, ಆದರೆ ಇದುವರೆಗೂ ಕೆಲವು ಅಧಿಕಾರಿ ಹಾಗೂ ನೌಕರರು ತಮ್ಮ ಹುದ್ದೆಗೆ ಅನ್ವಯವಾಗುವ ವೇತನ ಶ್ರೇಣಿಗೆ ಪಾವತಿಸಬೇಕಾದ ಕಡ್ಡಾಯ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದರೂ ವಿಮೆ ಪಡೆಯದಿರುವುದು ಕಂಡುಬಂದಿರುತ್ತದೆ. ಅವರೇನು ಕಂಪಲ್ಸರಿಯಾಗಿ ವಿಮಾ ಕಂತನ್ನು ಪಾವತಿ ಮಾಡಬೇಕು, ಅದು ಕಡಿಮೆ ಇದ್ದರೆ ಅವ್ರಿಗೇನು ಹೇಳಿದರು, ಸೊ ನೀವೇನು ಮಾಡಬೇಕು, ನಿಮ್ಮ ವಿಮೆಯನ್ನು ವಾಪಸ್ ಪಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಏನಾಯಿತು, ಒಂದು ವರ್ಷದ ಹಿಂದೆನೇ ಹೇಳಿದ್ರು ಕೂಡ ಈಗ ತುಂಬ ಜನ ಅದನ್ನು ಇನ್ನೂ ಕೂಡ ವಿಮೆಯನ್ನು ವಾಪಸ್ ಪಡ್ಕೊಂಡೇ ಇಲ್ಲ ಅವರು. ಸೊ ವೇತನ ಶ್ರೇಣಿಗೆ ತಕ್ಕಂತೆ ಪಾವತಿಸಬೇಕಾದಂಥ ಕಡ್ಡಾಯ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದರೂ ಕೂಡ ವಿಮೆ ಪಡೆಯದಿರುವುದು ಕಂಡು ಬಂದಿರುತ್ತದೆ. ಈಗ ಅಷ್ಟು ಹೇಳಿದ್ರು ಇವರು ವಿಮೆಯಲ್ಲಿ ಕಡಿಮೆ ಇದೆ ಅಂತ ಕಂಡು ಬಂದರೂ ಕೂಡ ಈಗ ಅದನ್ನು ಅವರು ಸೀರಿಯಸ್ ಆಗಿ ತಗೊಂಡಿಲ್ಲ. ಸೊ ಹಾಗಾಗಿ ಈಗ ಹೇಳ್ತಾ ಇದ್ದಾರೆ, ಅದರಿಂದ ಈ ಕೆಳಕಂಡ ಕೋಷ್ಟಕದಲ್ಲಿ ತಿಳಿಸಿರುವ ಕನಿಷ್ಠ ವಿಮಾ ಕಂತಿಗಿಂತ ಕಡಿಮೆ ಇದ್ದಲ್ಲಿ ಕೂಡಲೇ ಇಪ್ಪತ್ತೆಂಟನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ವಿಮೆ ಪಡೆಯುವಂತೆ ಮತ್ತೊಮ್ಮೆ ತಿಳಿಸಲಾಗುತ್ತಿದೆ. ನೋಡಿ, ಈಗ ಮತ್ತೆ ಟೈಮ್ ಕೊಟ್ಟಿದ್ದಾರೆ ಅವರಿಗೆ. ಸೊ ಯಾವಾಗ ಇಪ್ಪತ್ತೆಂಟನೇ February, that means this month end, ಅದು ಫೆಬ್ರವರಿಯ ಕೊನೆಯ ದಿನಾಂಕದಂದು ಸೊ ವಿಮೆಯನ್ನು ಪಡ್ಕೊಳ್ಳೇಬೇಕು ಅಂತ ಅವ್ರು ತಿಳಿಸಿದ್ದಾರೆ. ಯಾರ ಒಂದು ವಿಮಾ ಕಂತು ಕಡಿಮೆ ಇದೆ, ಅವರ ವೇತನ ಅವರು ಏನು ತಗೊಳ್ತಾರೆ ಅದಕ್ಕೆ ಅನುಗುಣವಾಗಿ ಅಂತ. ಸೊ ಕೋಷ್ಟಕದಲ್ಲಿ ಯಾವ್ಯಾವ ವೇತನಕ್ಕೆ ಎಷ್ಟೆಷ್ಟು ವಿಮಾ ಕಂತನ್ನು ಅಲ್ಲಿ ಕೊಡಬೇಕಾಗತ್ತೆ ಅಂತ ಸೊ ಇಲ್ಲಿ ಅದನ್ನು ಒಂದು ಟೇಬಲಲ್ಲಿ ಹೇಳಿದ್ದಾರೆ ಇಲ್ಲಿ ನೋಡಿ, ಇಲ್ಲಿದೆ ಇಲ್ಲಿ. ಸೊ ಒಂದೊಂದೇ ಟಿಕ್ ಮಾಡಿ ಹೇಳ್ಬಿಡ್ತೀನಿ ನಾನು. ಸೊ ವೇತನ ಶ್ರೇಣಿ ಕನಿಷ್ಠ ವಿಮಾ ಕಂತು ನೋಡಿ ಇಲ್ಲಿ ಇಪ್ಪತ್ತೇಳು ಸಾವಿರದಿಂದ ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದರ ತನಕ ಅಲ್ಲಿ ವೇತನ ಶ್ರೇಣಿ ಇದ್ದರೆ ವಿಮಾ ಕಂತು ಎಷ್ಟು? ಎರಡು ಸಾವಿರದ ಮುನ್ನೂರು. ಇನ್ನು ಇಪ್ಪತ್ತೊಂಬತ್ತು ಸಾವಿರದ ಆರುನೂರಿಂದ ಐವತ್ತೆರಡು ಸಾವಿರದ ಎಂಟುನೂರು ಇದ್ದರೆ ಸೊ ಎಷ್ಟು? ಎರಡು ಸಾವಿರದ ಐನೂರ ಎಂಬತ್ತಾಗುತ್ತೆ ಅಲ್ಲಿ ವಿಮಾ ಕಂತು ಅವರೇ ಕೊಟ್ಟಿರ್ತಕ್ಕಂಥ ಕೋಷ್ಟಕದಲ್ಲಿ. ಇನ್ನು ಮೂವತ್ತ್ನಾಲ್ಕು ಸಾವಿರದಿಂದ ಅರವತ್ತೇಳು ಸಾವಿರದ ಆರುನೂರು ತನಕ ಇದ್ದರೆ ವೇತನ ಶ್ರೇಣಿ ಅವರಿಗೆ ಎಷ್ಟು ಬೀಳುತ್ತೆ? ಮೂರು ಸಾವಿರದ ನೂರ ಎಂಬತ್ತು ರೂಪಾಯಿ. ಹಾಗೆಯೇ ನಲವತ್ತೊಂದು ಸಾವಿರದ ಮುನ್ನೂರಿಂದ ಎಂಬತ್ತೊಂದು ಸಾವಿರದ ಎಂಟುನೂರು ಅವ್ರಿಗೆ ಎಷ್ಟು ಬೀಳುತ್ತೆ? ಮೂರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ. ಇನ್ನು ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದರಿಂದ ಎಂಬತ್ತ್ಮೂರು ಸಾವಿರದ ಏಳ್ನೂರು ಇರ್ತಕ್ಕಂಥ ವೇತನ ಶ್ರೇಣಿಯವರಿಗೆ ನಾಲ್ಕು ಸಾವಿರ ರೂಪಾಯಿ ಅದು ವಿಮಾ ಕಂತಿರುತ್ತೆ. ಇನ್ನು ಬಲಭಾಗದಲ್ಲಿ ನೋಡಿ, ಎಲ್ಲವನ್ನ ಹೇಳಲಿಕ್ಕೆ ಹೋಗಲ್ಲ, ಈಗಾಗಲೇ ಈ ಕಾಪಿನ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ. ಸೊ ದಯಮಾಡಿ ನೋಡಿಲ್ಲ ಅಂದರೆ ನೀವು ಜಾಯ್ನ್ ಆಗಿ ನೋಡ್ಬೋದು. ಟೆಲಿಗ್ರಾಮ್ ಲಿಂಕ್ ಬಂದು ನಮ್ಮ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿದ್ದೀನಿ, ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ನೋಡಿ ಇಲ್ಲಿ ಈ ಟೇಬಲ್ನಲ್ಲಿ ಎಪ್ಪತ್ತೆರಡು ಸಾವಿರದ ಐನೂರ ಐವತ್ತರಿಂದ ಸುಮಾರು ಒಂದು ಲಕ್ಷದ ನಲವತ್ತೊಂದು ಸಾವಿರದ ಇನ್ನೂರು ತನಕ ಇರತಕ್ಕಂಥ ವೇತನ ಶ್ರೇಣಿಯವರಿಗೆ ಆರು ಸಾವಿರದ ಆರುನೂರ ಎಂಬತ್ತು ಬೀಳುತ್ತೆ. ಅಂದರೆ ಅವರು ಏನು ಪೇ ಸ್ಕೇಲ್ ಇರುತ್ತೆ ಅವರಿಗೆ ವೇತನ ಶ್ರೇಣಿ, ಅದಕ್ಕೆ ತಕ್ಕಂತೆ ಇಲ್ಲಿ ವಿಮಾ ಕಂತುಗಳನ್ನು ಅವರು ಇಲ್ಲಿ ಮಾಡಿರುವಂಥದ್ದು ಕನಿಷ್ಠ ವಿಮಾ ಕಂತು ಅಂತ ಹೇಳ್ತಾರೆ. ಸೊ ಈ ವಿಮಾ ಕಂತುಗಳನ್ನು ಪಾವತಿ ಮಾಡ್ತಕ್ಕ ವಿಚಾರದಲ್ಲಿ ಅಂದರೆ ಕಡಿಮೆ ವಿಮಾ ಕಂತುಗಳಿದೆ ಅಂಥವ್ರು ಏನು ಮಾಡಬೇಕು? ಪಾಲಿಸಿಯನ್ನು ವಾಪಸ್ ಪಡ್ಕೊಳ್ಬೇಕು ಅಂತ ಹೇಳಿದವರು. ಬಟ್ ಇದುವರೆಗೂ ಅವರು ಪಡ್ಕೊಂಡಿಲ್ಲ. ಹಾಗಾಗಿ ಸೊ this month end ಇಪ್ಪತ್ತೆಂಟನೇ ತಾರೀಕುಗಳಿಗೆ ಅವರು ಟೈಮ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಲಾಸ್ಟ್ ಲೈನಲ್ಲಿ ಒಂದು ಮೆನ್ಷನ್ ಮಾಡಿದ್ದಾರೆ, ಇನ್ ಕೇಸ್ ಪಡ್ಕೊಳ್ಳಿಲ್ಲ ಅಂದರೆ ನೋಡಿ ಅವ್ರು ಹೇಳಿರುವಂಥದ್ದು, ನಿಗದಿತ ದಿನಾಂಕದ ಒಳಗೆ ಕಡ್ಡಾಯ ಕನಿಷ್ಠ ವಿಮೆ ಪಡೆಯದ ಅಧಿಕಾರಿ ಅಥವಾ ನೌಕರರ ವೇತನವನ್ನು ತಡೆ ಹಿಡಿಯಲಾಗುವುದೆಂದು ಈ ಮೂಲಕ ತಿಳಿಸಲಾಗಿದೆ. ಈಗ ವೇತನವನ್ನು ತಡೆ ಹಿಡಿತೆ ಅಂತ ಅವರೇ ಹೇಳಿದ ಮೇಲೆ ಖಂಡಿತವಾಗ್ಲೂ ಇಪ್ಪತ್ತೆಂಟು ಏನಾದರೂ ಒಳಗಡೆನೆ ಎಲ್ಲ ಅದನ್ನು ವಾಪಸ್ ಪಡ್ಕೊತಾರೆ ಈಗ ಕಡ್ಡಾಯ ಕನಿಷ್ಠ ವಿಮೆಯನ್ನು. ಸೊ ಯಾರು ಪಡ್ಕೊಳ್ಬೇಕು ಅವರೆಲ್ಲ ಬೇಗ ಪಡ್ಕೊಬಿಡ್ತಾರೆ ಅವರು. ಹಾಗಾಗಿ ಸೊ ಮತ್ತೊಂದು ಸಲ ಈಗ ಇದೇ ಒಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡಿ ಅವ್ರಿಗೆ is like ಒಂಥರ ರಿಮೈಂಡರ್ ರೀತಿಯಲ್ಲಿ ಈ ಸುತ್ತೋಲೆಯಲ್ಲಿ ಅವರಿಗೆ ಇನ್ಫಾರ್ಮೇಷನ್ಸ್ನ ಪ್ರೊವೈಡ್ ಮಾಡಿರುವಂಥದ್ದು. ಇನ್ನೊಂದು ಸಲ ಕ್ವಿಕ್ಕಾಗಿ ಓದ್ಬಿಡ್ತೀನಿ ನಾನು ಈಗ. ಸೊ ಕರ್ನಾಟಕ ವಿಧಾನಸಭೆಯಿಂದ ಬಂದಿರತಕ್ಕಂಥ ಒಂದು ಸುತ್ತೋಲೆ ಇದು ಕರ್ನಾಟಕ ರಾಜ್ಯದ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಿದ್ದು. ಕರ್ನಾಟಕ ಸರ್ಕಾರಿ ನೌಕರರ ನಿಯಮಗಳು ಸಾವಿರದ ಒಂಬೈನೂರ ಐವತ್ತೆಂಟಕ್ಕೆ ತಿದ್ದುಪಡಿಯನ್ನು ಮಾಡಿ ಆರ್ಥಿಕ ಇಲಾಖೆ ಹೊರಡಿಸಿರ್ತಕ್ಕಂಥ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ ಮೂರರ ಅಧಿಸೂಚನೆ ಸಂಖ್ಯೆ, ಅವತ್ತು ಬಿಡುಗಡೆಯಾಗಿದ್ದಂಥ ಅಧಿಸೂಚನೆ ಸಂಖ್ಯೆ ಅಥವಾ ಅಧಿಸೂಚನೆ ಅನ್ವಯವಾಗಿ ನೋಡಿ ಐವತ್ತು ವರ್ಷ ಮೀರದ ಅಂತ ಐವತ್ತು ವರ್ಷ ಮೀರದ ಎಲ್ಲ ಹಂತದ ಅಧಿಕಾರಿ ನೌಕರರು ಅವರ ಹುದ್ದೆಗೆ ಅನ್ವಯವಾಗುವ ವೇತನ ಶ್ರೇಣಿಗೆ ಪಾವತಿಸಬೇಕಾದ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ದಲ್ಲಿ ಎಷ್ಟು ಪಾವತಿ ಮಾಡಬೇಕು? ಕಡ್ಡಾಯ ಕನಿಷ್ಠ ವಿಮಾ ಅಂತಿರುತ್ತೆ, ಅಷ್ಟನ್ನು ಅವರು ಪಾವತಿ ಮಾಡಲೇಬೇಕು. ಬಟ್ ಕಡಿಮೆ ಇದ್ದಾಗ ಏನು ಮಾಡಬೇಕು ಅಂತ ಹೇಳಿದರೆ ಕಡ್ಡಾಯವಾಗಿ ಅವರ ಇನ್ಸೂರೆನ್ಸ್ ಏನಿರುತ್ತೆ ಅದನ್ನು ಪಡ್ಕೊಳ್ಬೇಕು ಅಂತ ಹೇಳಿದರು. ಸೊ ಯಾವಾಗ ಎರಡು ಸಾವಿರದ ಇಪ್ಪತ್ನಾಲ್ಕರ ಸುತ್ತೋಲೆಯಲ್ಲೇ ಹೇಳಿದರು ಅವರು, ಎರಡನೇ ತಾರೀಕು ಎರಡನೇ ತಿಂಗಳಲ್ಲಿ. ಬಟ್ ಆದರೆ ಇದುವರೆಗೂ ಏನಾಗಿದೆ, ಕೆಲವು ಅಧಿಕಾರಿ ಮತ್ತು ನೌಕರರು ತಮ್ಮ ಹುದ್ದೆಗೆ ಅನ್ವಯವಾಗ್ತಕ್ಕಂಥ ವೇತನ ಶ್ರೇಣಿಗೆ ಸೊ ಎಷ್ಟು ಒಂದು ವಿಮಾ ಕಂತಿನ ಪಾವತಿ ಮಾಡಬೇಕಿತ್ತು, ಕಡ್ಡಾಯ ಮಾಸಿಕ ಕನಿಷ್ಠ ವಿಮಾ ಕಂತು ಕಡಿಮೆ ಇದ್ರೂ ಕೂಡ ಏನಾಗಿದೆ, ಈಗ ಅವರು ವಿಮೆಯನ್ನು ಪಡೆಯದಿರುವುದು ಕಂಡು ಬರ್ತಾ ಇದೆ. ಹಾಗಾಗಿ ಏನು ಮಾಡಿದರೆ ಈ ಕೆಳಕಂಡ ಕೋಷ್ಟಕದಲ್ಲಿ ತಿಳಿಸಿರುವ ಕನಿಷ್ಠ ವಿಮಾ ಕಂತಿಗಿಂತ ಕಡಿಮೆ ಇದ್ದಲ್ಲಿ ಕೂಡಲೇ this month end ಕೊನೆಯ ದಿನಾಂಕ ಏನಿದೆ ಫೆಬ್ರವರಿಯಲ್ಲಿ ಇಪ್ಪತ್ತೆಂಟನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಒಳಗಾಗಿ ವಿಮೆ ಪಡೆಯುವಂತೆ ಮತ್ತೊಮ್ಮೆ ತಿಳಿಸಲಾಗುತ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಕೋಷ್ಟಕದ ಬಗ್ಗೆ ಈಗಾಗಲೇ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ, ಯಾವ್ಯಾವ ವೇತನ ಶ್ರೇಣಿಗೆ ಎಷ್ಟೆಷ್ಟು ಕನಿಷ್ಠ ವಿಮಾ ಕಂತುಗಳು ಅಲ್ಲಿ ಕಟ್ಟಬೇಕಾಗುತ್ತೆ ಅಂತ ಅದು ಹೇಳಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ಇದು ತಲುಪಿದೆ ಅಂತ ಅಲ್ಲಿ ಭಾವಿಸ್ಕೋತಾ ಸೊ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.